ನಮಸ್ಕಾರ, ನಾವು ಬಂದು ಕರ್ನಾಟಕ ಮೈಸೂರು, ನಾವು ಆದಿವಾಸಿ ಜನಾಂಗಗಳು ಮಾತಾಡ್ತಾ ಇರೋದು. ಈ ಎಣ್ಣೆ ಬಂದು ನೂರ ಎಂಟು ಗಿಡಮೂಲಿಕೆನ ಇಟ್ಟು ನಾವು ಸ್ವಂತ ಹದ ಮಾಡಿ ತೆಗೆಯುವಂಥ ಪ್ರಾಡಕ್ಟು. ಈ ಪ್ರಾಡಕ್ಟ್ ಬಂದು ನೀವು ಯೂಸ್ ಮಾಡಿದ್ರೆ ನಿಮಗೆ ಪ್ರತಿದಿನ ಉದುರೋ ಕೂದಲು, ಡ್ಯಾಂಡ್ರಫ್, ಹೇರ್ ಫಾಲಿಂಗ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಕೂದಲು ದಟ್ಟ ಮಂದ ಗ್ರೋತ್ ಆಗಿ ಇಂಥ ಲೆವೆಲ್ ಆಗಿ ನಿಮಗೆ ಬೆಳೆಯುತ್ತೆ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಹಾಕಿ. ಅಂದರೆ ಸಣ್ಣ ವಯಸ್ಸರಲ್ಲಿ ಏನಂದರೆ ಗಂಡು ಮಕ್ಕಳಿಗೆ ಮೂವತ್ತರಿಂದ ನಲವತ್ತು ವರ್ಷದೊಳಗೆ ಹೀಟು ಉಷ್ಣ ಆಗಿಬಿಟ್ಟು ಕೂದಲುಗಳೆಲ್ಲ ಉದುರ್ಬಿಡುತ್ತೆ. ಅಲ್ಲಿಗೆಲ್ಲ ಹೊಸ ಕೂದಲು ಹುಟ್ಟಬೇಕಂದ್ರೆ ಈ ಜಾತಿ ಎಣ್ಣೆ ಎರಡು ಟೈಪ್ ಎಣ್ಣೆ ಬರುತ್ತೆ. ಇದು ಬಂದು ನೈಟು ನೀವು ಮನಗೋ ಟೈಮಲ್ಲಿ ಸಿಂಪಲಾಗಿ ಆಯಿಲ್ ತೊಗೊಂಡು ನಿಮಗೆ ಸ್ಕ್ಯಾಲು ಟ್ಯಾಲ್ ಟಕಲ್ ಆಗಿಬಿಟ್ಟಿದ್ರೆ ಆ ಜಾಗದಲ್ಲಿ ಸಿಂಪಲಾಗಿ ಮಸಾಜ್ ಮಾಡಿ, ಬೆಳಗ್ಗೆದ್ದು ಸ್ನಾನ ಮಾಡೋ ಟೈಮಲ್ಲಿ ಒಂದು ಹತ್ತು ನಿಮಿಷ ಮುಂದೆ ಈ ಎಣ್ಣೆಯನ್ನು ತೆಗೆದು ಚೆನ್ನಾಗಿ ಬೇರೊಳಗೆ ಮಸಾಜ್ ಮಾಡಿ, ಆದಿದ ಮೇಲೆ ನೀರು ಸ್ನಾನ ಮಾಡ್ಕೊಳ್ಳಿ. ವಾರಕ್ಕೆ ಮೂರು ದಿನ ಗಂಡು ಮಕ್ಕಳು ಹಾಕಿ ಹೊಸ ಕೂದಲು ಹುಟ್ಟುತ್ತೆ, ದಟ್ಟ ಮಂದ ಗ್ರೋತ್ ಆಗಿ ಬೆಳೆಯುತ್ತೆ. ಮತ್ತು ಹೆಣ್ಣು ಮಕ್ಕಳಿಗೆ ಕೂದಲು ಬೆಳಿಬೇಕು ಅಂದರೆ ಯಾವ ರೀತಿ ಹಾಕಬೇಕು, ಈ ಜಾತಿ ಎರಡು ಎರಡು ಥರದ ಎಣ್ಣೆ ಬರುತ್ತೆ. ಈ ಅತ್ತ ಇದೇ ಥರದ ಎರಡು ಬಾಟ್ಲಿ ಎಣ್ಣೆ ತೊಗೊಂಡ್ರೆ ನೀವು ಕಂಟಿನ್ಯೂ ಆಗಿ ಆರು ತಿಂಗಳು ಯೂಸ್ ಮಾಡ್ಬೋದು. ಇಂಥ ಎಣ್ಣೆ ತೊಗೊಂಡು ನೀವು ಮನ್ಗೋ ಟೈಮಲ್ಲಿ ಲೇಡೀಸ್ ಹೆಣ್ಣು ಮಕ್ಕಳಿಗೆ ಸಿಂಪಲ್ ಆಯಿಲ್ ತೊಗೊಂಡು ಬೇರೆ ಒಳಗಡೆ ಮಸಾಜ್ ಮಾಡಿ ಬೆಳಗ್ಗೆದ್ದು ಸ್ನಾನ ಮಾಡಿ, ವಾರಕ್ಕೆ ಎರಡು ದಿನ ಹಾಕಿ ಹೆಣ್ಣು ಮಕ್ಕಳಿಗೆ ಆರು ತಿಂಗಳು ಕಂಟಿನ್ಯೂ ಆಗಿ ಹಾಕಿದ್ರೆ ಪುನಃ ಇದು ತಗೋಬೇಕು ಹಚ್ಚಬೇಕು ಅವಶ್ಯಕತೆ ಬರಲ್ಲ. ಪ್ರತಿ ತಿಂಗಳು ನಿಮ್ಮ ಕೂದಲು ಎರಡು ಇಂಚಿಂದ ಮೂರು ಇಂಚುವರೆಗೂ ಉದ್ದ ದಟ್ಟ ಮಂದ ಗ್ರೋತ್ ಆಗಿ ಇದೇ ಲೆವೆಲ್ ಆಗಿ ಬೆಳೆಯುತ್ತೆ. ಅಂದರೆ ಈ ಎಣ್ಣೆ ಬಂದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು, ಯಾವುದೇ ರೀತಿಲಿ ತೊಂದರೆ ಇರಲ್ಲ. ಅಂದರೆ ನಮ್ಮದು ಲೇಡೀಸು ಜೆಂಟ್ಸು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ನಾವು ಹಾಕುವಂಥ ಎಣ್ಣೆ. ಗೆಡ್ಡೆ ದಾಡಿ ಮಿಷನ್ ಇರಲ್ಲ, ಅವ್ರು ಕೂಡ ಹಾಕೋಬೋದು. ಗಡ್ಡೆ ದಾಡಿ ಮಿಷನ್ ಕೂಡ ಬರುತ್ತೆ. ಇದು ನೋಡಿ, ನಿಮಗೆ ಪಾರ್ಸಲ್ ಏನಾದ್ರು ಬೇಕು ಅಂದರೆ ನೋಡಿ ಈ ರೀತಿಯಾಗಿ ಈ ಬಾಟಲ್ಗಳನ್ನು ನಾವು ಪಾರ್ಸಲ್ ಮಾಡಿಬಿಟ್ಟು ನಿಮ್ಮ ಮನೆಯವರೆಗೂ ನಾವು ತಲುಪಿಸ್ಕೊಡ್ತೀವಿ. ಈ ಆಯಿಲ್ ಬಂದು ಬಂದು ಇಂದು ಈ ನಿಮಗೆ ಯಾವ ರೀತಿ ಪುನಃ ಕೂಡ ನಿಮಗೆ ನಾವು ಹೇಳಿರೋ ವೀಡಿಯೋಲಿ ಯಾವ್ದಾರ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ಗಳಿದೆಯಲ್ಲ ಅದರ ಮೇಲೆ Call ಮಾಡಿದ್ರೆ ಇನ್ನೂ ಕೂಡ ನಿಮಗೆ ನಿಮಗೆ ಯಾವ ರೀತಿ ನಾವು ಹಚ್ಚಬೇಕು ಆ ಡೀಟೇಲ್ಸನ್ನು ಪುನಃ ಕೂಡ ನಾವು ಹೇಳ್ಕೊಡ್ತೀವಿ. ಮತ್ತು ಈ ರೀತಿಯಾಗಿ ನಿಮಗೆ ಕೊರಿಯರ್ ಆಗಿ ಸಿಗುತ್ತೆ ಪಾರ್ಸಲು. ಮತ್ತು ಈ ಆಯಿಲ್ ಬಂದು ನಿಮ್ಗೆ ಬೇಕು ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ರೆಗ್ಯುಲರ್ Whatsapp ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇದೆ, ಅದರ ಮೇಲೆ ತಾವು Call ಮಾಡಿ ನಿಮ್ಮ ಮನೆಯವರೆಗೂ ತಲುಪಿಸ್ಕೊಡ್ತೀವಿ. ಮತ್ತು ಈ ಚಾನಲ್ ನಿಮಗೆ ಒಳ್ಳೆ ಚೆನ್ನಾಗಿ ಕಂಡ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.